Shidlagatta ವಿಧಾನಸಭಾ ಕ್ಷೇತ್ರದ ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರಳಪ್ಪನಹಳ್ಳಿ ಹಾಗೂ ಬಂಡಹಳ್ಳಿ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ತಲಕಾಯಲಬೆಟ್ಟ, ಬುಡುಗವಾರಹಳ್ಳಿ, ಬಂಡಹಳ್ಳಿ, ಮರಳಪ್ಪನಹಳ್ಳಿ ಗ್ರಾಮಗಳ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಡೆಸ್ಕ್, ಸಮವಸ್ತ್ರ, ಬ್ಯಾಂಡ್ ಸೆಟ್, ಮಕ್ಕಳಿಗೆ ಆಟದ ಸಾಮಗ್ರಿಗಳು ಮತ್ತು ತಲಕಾಯಲಬೆಟ್ಟ ಗ್ರಾಮದಲ್ಲಿ ಪ್ರತಿಯೊಂದು ಬೀದಿಗೆ ಸೋಲಾರ್ ಬೀದಿ ದೀಪಗಳು, ಪೀಠೋಪಕರಣಗಳು ಮುಂತಾದ ಅಭಿವೃದ್ಧಿ ಕಾಮಗಾರಿಗಳನ್ನು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪುಟ್ಟು ಆಂಜಿನಪ್ಪ ರವರ ಸಹಯೋಗದಲ್ಲಿ ರೀಚಿಂಗ್ ಹ್ಯಾಂಡ್ ಎನ್ಜಿಒ ಸಂಸ್ಥೆಯ ಅಬ್ರಹಾಂ ನೇತೃತ್ವದಲ್ಲಿ Trellix ಕಂಪನಿಯ ವತಿಯಿಂದ ದಾನಿಗಳಾದ ಮಣಿಪಾಲ ನಾಯರ್ ಇವರು ಅಭಿವೃದ್ಧಿ ಕಾಮಗಾರಿಗಳನ್ನು ಉದ್ಘಾಟಿಸಿ ಪ್ರತಿಯೊಬ್ಬರೂ ಶುದ್ಧ ನೀರು ಕುಡಿಯುವ ಉದ್ದೇಶದಿಂದ ಪ್ರತಿಯೊಂದು ಮನೆಗೂ ಸ್ಮಾರ್ಟ್ ಕಾರ್ಡ್ ವಿತರಿಸಿದರು.
ಲಕ್ಷಾಂತರ ರೂಪಾಯಿ ಹಣ ಬೇಕಾಗ್ತದೆ. ಒಂದು ಘಟಕ ಮಾಡೋದಕ್ಕೆ ಐದು ಲಕ್ಷ ಹಣನ Trellix ಕಂಪ್ನಿಯವರು ನಮಗೆ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಬರೀ ಬಂಡಳ್ಳಿಗೆ ಮಾತ್ರ ಅಲ್ಲ, ಮರ ಮರಳಪ್ಪನಹಳ್ಳಿ ಮರಳಪ್ಪನಹಳ್ಳಿಲೂ ಸಹ ಕುಡಿಯೋ ನೀರಿನ ಘಟಕ ಇರಲಿಲ್ಲ. ನಮ್ಮ ಕೃಷ್ಣಾರೆಡ್ಡಿ ಅವರು ಹಿಂದೆ ಮುಂದೆ ತಾನು ಮುಂದೆ ತಾನು ಮುಂದೆ ಅಂತೇಳಿ ತಂಪಾಲ್ ಬಿದ್ದು ಅಲ್ಲಿ ಒಂದು ಘಟಕನ ನಿರ್ಮಾಣ ಮಾಡಿ ಅಲ್ಲೂ ಸಹ ಸಾರ್ವಜನಿಕರಿಗೆ ನಮ್ಮ ಕಂಪನಿಯವರು ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಏನು ಮಕ್ಕಳಿಗೆ ಯೂನಿಫಾರ್ಮ್ಸ್ ನಾವೇನು ನೋಡ್ತಾ ಇದ್ದೀವಿ, ಇವತ್ತಿನ ಏನು ಸಣ್ಣ ಮಕ್ಕಳು ಏನು ಕಾಣ್ತಾರೆ, ಇವರೇ ದೇಶದ ಭವಿಷ್ಯ. ಅವ್ರನ್ನ ನಾವು ಸರಿಯಾದಂಥ ಪೋಷಕಾಂಶಗಳ ಆಹಾರನ ಕೊಡೋಂಥದ್ದು, ಅವ್ರಿಗೆ ಬೇಕಾದಂಥ ವಿದ್ಯಾ ಸಾಮಗ್ರಿಗಳನ್ನ ಕೊಡೋಂಥದ್ದು, ಮತ್ತು ಅವ್ರನ್ನ ಭವಿಷ್ಯಕ್ಕೆ ಸಜ್ಜು ಮಾಡೋಂಥ ನಿಟ್ಟಿನಲ್ಲಿ ಈ Trellix ಕಂಪ್ನಿ ಏನು ನಮಗೆ ಇವತ್ತು ಏನು ಪುಸ್ತಕ ಇರ್ಬೋದು, ಏನು ಟ್ರ್ಯಾಕ್ ಶೂಟ್ಸ್ ಇರೋಂಥದ್ದು, ಸ್ಪೋರ್ಟ್ಸ್ ಆಟ ಆಡೋದಕ್ಕೆ ಆಟದ ಸಾಮಗ್ರಿಗಳಿರೋಂಥದ್ದು, ಬೆಂಚು ಮತ್ತು ಡೆಸ್ಕ್ಗಳನ್ನ ಶಾಲೆಗೆ ಇವತ್ತು ಸಮರ್ಪಣೆ ಮಾಡಿ ಒಂದು ಒಂದು ವಿದ್ಯಾ ಮುಂದುವರಿಕೆಗೆ ಮಕ್ಕಳಿಗೆ ಸಹಾಯ ಮಾಡಿದ್ದೀರಿ. Hats off to you sir, very grateful to you because wonderful job, you taken a good initiation. Everybody, whatever we request, no, you tell whatever the things in and around Bangalore, inside the Bangalore, they prefer only Bangalore, not outskirts Bangalore. But you came out of Bangalore, you helped a lot to our villages, our people. We are always grateful to you, sir. Thank you very much for your uh, kind support. You should uh, continue this support. We are also with you. We will always with you, sir. We are very thankful to you. ನಮಗೆ ಅದ್ರ ಜೊತೆಗೆ ಏನು ಸೋಲಾರ್ ಸ್ಟ್ರೀಟ್ ಲೈಟ್ಸ್ನು ಸಹ ನಮಗೆ ಏನು ತಲಕಾಯಲ ಬೆಟ್ಟ ಗ್ರಾಮದ ಸಂಪೂರ್ಣವಾಗಿ ಏನೀಗ ನಾವು ವಿದ್ಯುತ್ ದೀಪಗಳನ್ನ ಉರಿಸ್ತಾ ಇರ್ತೀರ, ಅದನ್ನು ಆರಿಸೋದ್ರಲ್ಲ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಉರಿತಾ ಇರ್ತದೆ. ನಾಲ್ಕೇಂಪೋರ ಉರಿಸ್ತೆ ಉರಿಸ್ನೆ ನಿಂತ ಅಂದ್ಬಿಟ್ಟು ನಾವು ಕೈ ಕಾಲು ಒದ್ರಕೊಂಡು ಓಡಾಡ್ತಾನೆ ಇರ್ತೀವಿ ಊರಲ್ಲಿ. ಆದರೆ ನಿಮಗೆ ಗೊತ್ತಿಲ್ಲ, ಕರೆಂಟು ರಾತ್ರಿ ಉರಿದು ಬೆಳಗ್ಗೆ ಆರಿಸ್ಲಿಲ್ಲ ಅಂದರೆ ಬೆಳಗ್ಗೆ ಉರಿದಿದ್ದಕ್ಕೂ ಬೆಸ್ಕಾಮ್ನವರು ಇಲ್ಲೇ ಇರ್ತಾರೆ ಅಧಿಕಾರಿಗಳು, ಅವ್ರು ಕರೆಂಟ್ ಬಿಲ್ ಬರೀತಾನೆ ಇರ್ತಾರೆ. ಅದು ನಮ್ಮ ಪಂಚಾಯತಿ ಅಧಿಕಾರಿಗಳಿಗೆ ಗೊತ್ತಿರ್ತದೆ. ಅದು ಎಸ್ಕ್ರೋ ಅಕೌಂಟ್ ಅಂದ್ಬಿಟ್ಟು ವಿದ್ಯುತ್ ಬಿಲ್ಲು ಪಂಚಾಯತಿಗೆ ಬರ್ತಾನೆ ಇರ್ತದೆ.
ನಿಮ್ಗಳ ಅನು ಅನುಕೂಲಕ್ಕೆ ಸರ್ಕಾರದಿಂದ ಅಂತ ಬಂದಂಥ ಹಣದಲ್ಲಿ ಒಂದಷ್ಟು ಹಣನ ಮತ್ತೆ ವಿದ್ಯುತ್ ಬಿಲ್ ಅಂತ ಕಟ್ತಾನೆ ಇರ್ತೀವಿ. ಇವೆಲ್ಲನೂ ಸಹ ನಾವೆಲ್ಲ ಜಾಗೃತಗೊಳಿಸ್ಬೇಕು. ಏನೇ ಆದರೂ ಸಹ ಅದೂ ನಮ್ಮದ ನಮ್ಮ ಖರ್ಚು. ನೀವೇನು ದಿನನಿತ್ಯ ಒಂದು ವಸ್ತು ತಗೊಂತೀವಿ, ಅದು ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರಕ್ಕೆ ಹೋಗ್ತದೆ, ಸರ್ಕಾರ ನಿಮಗೆ ಅಭಿವೃದ್ಧಿಗೆ ಹಣ ಕೊಡ್ತದೆ. ಅದು ದುರುಪಯೋಗ ಆಗದೆ ಇರೋ ರೀತಿ ನಾವೆಲ್ಲನೂ ಸಹ ಬಳಸ್ಕೊಳ್ಬೇಕಾಗ್ತದೆ. ಆ ರೀತಿಯಾದಂಥ ಒಂದು ವ್ಯವಸ್ಥೆನ ನಮಗೆ ಸೋಲಾರ್ ಲೈಟ್ಸ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ತಲಕಾಯಲ ಬೆಟ್ಟ ಗ್ರಾಮ ಸಂಪೂರ್ಣವಾಗಿ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ತಲಕಾಯಲ ಬೆಟ್ಟ ಗ್ರಾಮದ ಎಲ್ಲ ಹಳ್ಳಿಗಳಿಗೂ ಸಹ ತಗೋ ತಗೊಂಡು ಮಾಡ್ಕೊಡ್ತೀವಿ ಅಂತೇಳಿ ನಮ್ಮ ಸರ್ರು ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಬಹಳಷ್ಟು ಅವಶ್ಯಕತೆಗಳ ಒಂದು ಆಗ್ರಹ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇರೋಂಥದ್ದನ್ನು ನಾವು ನೋಡ್ತಾ ಇದ್ವಿ. ಶಾಲೆಗಳಲ್ಲಿ ಟಾಯ್ಲೆಟ್ಸ್ ಇರೋಂಥದ್ದು ಇರ್ಬೋದು, ಇತರೆ ಕಟ್ಟಡ ಕಟ್ಕೊಡೋಂಥ ವಿಚಾರ ಇರೋಂಥದ್ದು ಇರ್ಬೋದು, ಸೈನ್ಸ್ ಲ್ಯಾಬ್ಸ್ ಮಾಡೋಂಥದ್ದು ಇರ್ಬೋದು, ಮಕ್ಕಳಿಗೆ ಕ್ರೀಡಾ ಉತ್ತೇಜನ ಕೊಡೋಂಥದ್ದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯತಿನ ಈ Trellix ಕಂಪ್ನಿಯವ್ರು ತಗೊಂಡು ಇಷ್ಟೊಂದು ಜವಾಬ್ದಾರಿಯುತವಾಗಿ ನಮಗೆಲ್ಲ ಸೌಕರ್ಯ ಮಾಡಿಕೊಟ್ಟಿರ್ತಾರೆ. ಇದನ್ನು ಉಳಿಸ್ಕೊಳ್ಬೇಕು, ಅದನ್ನು ಬೆಳೆಸಬೇಕು, ನಮ್ಮದು ಇದು ಅಂತ ಅಂದ್ಬಿಟ್ಟು ತಾವೆಲ್ಲರೂ ಸಹ ಜವಾಬ್ದಾರಿಯುತವಾಗಿ ಇದನ್ನು ಏನೇ ಒಂದು ತೊಂದರೆ ತಾಪತ್ರಯಗಳಾಗದಿದ್ದಂಗೆ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗೋಂಥದ್ದು, ಇದರ ಅನುಕೂಲನೂ ಸಹ ಪ್ರತಿಯೊಬ್ಬರು ಪಡ್ಕೊಬೇಕಾಗ್ತದೆ. ಈಗ ನಿಮಗೆ ಪ ಇದೇನು ಸ್ಮಾರ್ಟ್ ಕಾರ್ಡ್ಸ್ ಕೊಡೋಂಥದ್ದು ಇರ್ತದೆ. ಸ್ಮಾರ್ಟ್ ಕಾರ್ಡ್ ನೀವು ಪ್ರತಿ ಫ್ಯಾಮ್ಲಿಗೂ ಕೊಟ್ಟಿರ್ತಾರೆ. ಆ ಕಾರ್ಡ್ ನೀವು ಟಚ್ ಮಾಡಿದ್ರೆ ನಿಮಗೆ ನೀರು ಬಂದ್ಬಿಡುತ್ತೆ. ಎಷ್ಟು ಬೇಕಾದರೂ ನೀವು ನೀರು ಹಿಡ್ಕೊಂಡು ಹೋಗ್ಬಿಟ್ಟು ಶುದ್ಧ ಕುಡಿಯೋ ನೀರನ್ನ ಕುಡಿಯೋಂಥದ್ದಕ್ಕೆ ದಾರಿ ಆಗ್ತದೆ. ಹಿಂದೆ ನೀವು ಈ ಫಿಲ್ಟರ್ ನೀರು ಬೇಕಂದ್ರೆ ಇಲ್ಲಿ ಬಂಡಳ್ಳಿಗೆ ಹೋಗ್ಬೇಕಿತ್ತಾ, ನಕ್ಲಳ್ಳಿಗೆ ಹೋಗ್ಬೇಕಿತ್ತು. ಓ ನಕ್ಲಳ್ಳಿಗೆ ಹೋಗ್ಬೇಕಿತ್ತು. ಈಗ ನಿಮ್ಮ ಊರು ಊರಕ್ಕೂ ಸೆಂಟ್ರಲ್ ಇಲ್ಲೇ ಆಗಿರೋದ್ರಿಂದ ಒಂದು ಅನುಕೂಲ ಭಾಳಷ್ಟು ನಮ್ಮ ತಾಯಂದ್ರಿಗೂ ಅನುಕೂಲ ಆಗ್ತದೆ.
ಅನುಕೂಲ ಕ್ಯಾಮ್ರಾ ಎತ್ಕೊ ಚಾಟ್.
ಆ ನಿಟ್ಟಿನಲ್ಲಿ ಇವತ್ತು ನಾವು ಎಷ್ಟು ಅಭಾರಿಯಾಗಿದ್ದರೂ ನಮ್ಮ Trellix ಕಂಪ್ನಿಯವರಿಗೆ ಸಾಲದು. ಇವರ ಕಂಪನಿ ಇನ್ನಷ್ಟು ಹೆಚ್ಚು ಎತ್ತರಕ್ಕೆ ಬೆಳೀಲಿ, ಹೆಚ್ಚಿನ ಸಾವಿರಾರು ಸಂಖ್ಯೆಯಲ್ಲಿ ಜನಕ್ಕೆ ಕೆಲಸ ಕೊಡಿ, ಉದ್ಯೋಗ ಹೆಚ್ಚಾಗಲಿ, ನಿಮಗೆ ಆರ್ಥಿಕವಾಗಿ ಹೆಚ್ಚು ಶಕ್ತಿ ಕೊಡಲಿ, ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಿಮಗೆ ನಮ್ಮೆಲ್ಲ ಜನತೆ ಪರವಾಗಿ ಶುಭ ಹಾರೈಸಿ, ನಮ್ಮ ಗ್ರಾಮ ಪಂಚಾಯಿತಿ ತಲಕಾಯಲ ಬೆಟ್ಟ ಎಲ್ಲ ಮುಖಂಡರ ಪರವಾಗಿ ಶುಭ ಹಾರೈಸಿ ತಮಗೆ ಧನ್ಯವಾದಗಳು ತಿಳಿಸಿ, ವಿಶೇಷವಾಗಿ ನಮ್ಮ ರೀಚಿಂಗ್ ಹ್ಯಾಂಡ್ ಸಂಸ್ಥೆ ತಮ್ಮನ್ನು ಇಲ್ಲಿ ಕರ್ಕೊಂಬರೋದಕ್ಕೆ ಅವರ ಒಂದು ಪ್ರಯತ್ನ ಭಾಳ ಮುಖ್ಯ. ನಮ್ಮ ಅಬ್ರಾಹಂ ಸರ್ ಅವರು ಅವರು ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ. ನಾವಿರಲಿ ಇಲ್ಲದೆ ಹೋಗಲಿ, ನಾವು.
ಎಲ್ಲರಿಗೂ My name is Mahipal, Mahipal Nair. I lead the Trellix India business. Now, uh, when we look at uh, various projects from a C S R perspective, we think about our country, which is now the fourth largest in terms of G D P, but just come fifty, sixty kilometers outside of Bangalore, and we realize that uh, what we think as growth in economy has not touched so many villages just outside fifty to hundred kilometers of Bangalore, which is the reason that we have decided to focus on community development projects outskirts of uh, Bangalore, in Karnataka and various parts of Karnataka, because there's so much more that we can, we can do. Uh, uh, we have the future generation. India is one of the youngest country worldwide. There's so much we need to do from basic facilities like water, electricity, and education. And at Trellix, our objective is to ensure that uh, our future generation get the benefit of it, and the prosperity is not limited to cities like Bangalore, but it's more widespread across the country. And we make uh, India a truly developed country as uh, our Prime Minister and the government is striving for. So, this is with that aim, we will continue to support such community development projects in and around Bangalore, and we have so much more to do. And today was one shining example of how such community projects, with the help of people from the villages, panchayat, and everyone's involvement, then only we see this level of success. So it's been an amazing experience, and we are blessed. It's our uh, uh, good fortune that we are able to contribute in such projects. Thank you and Jai Hind.
ಎಲ್ಲರಿಗೂ ನಮಸ್ಕಾರ. ನಾನು ಅಬ್ರಹಾಂ ಅಂತೇಳಿ, ರೀಚಿಂಗ್ ಹ್ಯಾಂಡ್ ಎನ್ನುವಂಥ ಒಂದು ಎನ್ ಜಿ ಒ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ರೀಚಿಂಗ್ ಹ್ಯಾಂಡ್ ಎನ್ನುವಂಥ ಒಂದು ಸಮಾಜಮುಖಿ ಸೇವೆ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ತಾರು ಇಸವಿ, ಅಂದರೆ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಅಂದರೆ ಅದು ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಮಹಿಳಾ ಸಬಲೀಕರಣ ಅಥವಾ ಯೌವನಸ್ಥರಿಗೆ ಉದ್ಯೋಗ ಅವಕಾಶಗಳನ್ನು ಒದಗಿಸಿಕೊಡುವಂಥ ತರಬೇತಿ ಕೊಡುವುದರ ಜೊತೆಯಲ್ಲಿ ಉದ್ಯೋಗವನ್ನು ಕೂಡ ಆ, ಪಡೆದುಕೊಳ್ಳುವಂಥ ರೀತಿಯ ಅವಕಾಶಗಳನ್ನ ಸದುಪಯೋಗಪಡಿಸಿಕೊಳ್ಳುವುದಕ್ಕೆ ಉದ್ಯೋಗ ಯೌವನಸ್ಥರಿಗೆ ಆ, ಪ್ರೇರೇಪಣೆ ಕೊಡುವಂಥದ್ದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಬರ್ತಿದ್ದೇವೆ. ಅದರಲ್ಲಿ ಕೂಡ ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ನಾವು ಹೆಚ್ಚಿನ ಕಾ- ಆದ್ಯತೆಯನ್ನು ಕೊಡ್ತೇವೆ. ಕಾರಣ, ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳು ಖಾಸಗಿ ಶಾಲೆ ವಿದ್ಯಾರ್ಥಿಗಳಿಗಿಂತ ಯಾವುದೇ ಕಾರಣಕ್ಕೂ ಹಿಂದುಳಿಬಾರದು. ಸಮಾಜಮುಖಿಯ ಕಾರ್ಯಕ್ರಮದಲ್ಲಿ ಅವರು ಕೂಡ ಮುಂದೆ ಬರಬೇಕು ಉದ್ದೇಶಕ್ಕೋಸ್ಕರ ಮೂಲಭೂತ ಎಲ್ಲಾ ಸೌಕರ್ಯಗಳನ್ನ ಕೂಡ ನಾವು ಮಾಡ್ತಿದ್ದೇವೆ. ಅಂದ್ರೆ ಹೆಚ್ಚು ಕಡಿಮೆ ಮುನ್ನೂರಕ್ಕಿಂತ ಅಧಿಕ ಸರ್ಕಾರಿ ಶಾಲೆಗಳಲ್ಲಿ ಕರ್ನಾಟಕ, ತಮಿಳುನಾಡು, ಡೆಲ್ಲಿ, ಮುಂಬೈ ಹೀಗೆ ಅನೇಕ ರಾಜ್ಯಗಳಲ್ಲಿ ನಮ್ಮ ಕ- ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ವಿಶೇಷವಾಗಿ ಈ ಒಂದು ಶಿಡ್ಲಘಟ್ಟ ತಾಲೂಕಲ್ಲಿ ಕಳೆದ ಮೂರು ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅನೇಕ ಶಾಲೆಗಳಿಗೆ ಶೌಚಾಲಯಗಳನ್ನು, ಅಂದ್ರೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಶೌಚಾಲಯಗಳನ್ನ ಕಟ್ಟಿಕೊಂಡು ಬರ್ತಾ ಕಟ್ಟಿಕೊಂಡು ಕಟ್ಟಿಕೊಟ್ಟಿದ್ದೇವೆ. ಮತ್ತೆ ಸ್ಟೆಮ್ ಲ್ಯಾಬ್ ಅಂತ, ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥಮೆಟಿಕ್ಸ್ ಅಂತ ಹೇಳುವಂಥ ಲ್ಯಾಬ್ ಅನ್ನ ಕಟ್ಟಿಕೊಂಡು ವಿಜ್ಞಾನ ಲ್ಯಾಬ್ ಅನ್ನ ಕಟ್ಟಿಕೊಟ್ಟಿದ್ದೇವೆ. ಡಿಜಿಟಲ್ ಡಿಜಿಟಲೈಸೇಷನ್ ಮಕ್ಕಳಿಗೆ ಕಂಪ್ಯೂಟರ್ ಹೆಚ್ಚಿನ ತರಬೇತಿಯನ್ನ ಕೊಟ್ಕೊಂಡಿದ್ದೇವೆ. ಇವಾಗ ಈ ವರ್ಷ ಈ ತಲಕಾಯನಬೆಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕು ಗ್ರಾಮಗಳನ್ನು ಆಯ್ದುಕೊಂಡಿದ್ದೇವೆ. ವಿಶೇಷವಾಗಿ ತಲಕಾಯನಬೆಟ್ಟ, ಮಲ್ಲಪ್ಪನಹಳ್ಳಿ, ಬಡ್ಗೋನಹಳ್ಳಿ ಮತ್ತೆ ಬಂಡಹಳ್ಳಿ, ಈ ನಾಲ್ಕು ಗ್ರಾಮಗಳನ್ನ ಆಯ್ದುಕೊಂಡು ಈ ನಾಲ್ಕು ಗ್ರಾಮಗಳಲ್ಲಿ ಆ, ಒಂದು ಗ್ರಾಮದಲ್ಲಿ ಪರಿಪೂರ್ಣವಾಗಿ ಸೋಲಾರ್ ಲೈಟ್ ಹಾಕೊಂಡಿದ್ದೀವಿ. ಇಡೀ ಊರಿಗೆ ಬೀದಿ ದೀಪವನ್ನು ಸೋಲಾರ್ ಲೈಟ್ ಹಾಕಿದ್ದೇವೆ. ಅಂದ್ರೆ ಎಕೋ ಫ್ರೆಂಡ್ಲಿ ಆಗಿ ಪರಿಸರ ಸ್ನೇಹಿ ಲೈಟ್ ಹಾಕಿದ್ದೇವೆ. ಅದ್ರ ಜೊತೆಯಲ್ಲಿ ಮರಲಪ್ಪನಹಳ್ಳಿ ಆಮೇಲೆ ಬಂಡಹಳ್ಳಿ ಎರಡು ಶಾಲೆಗಳಲ್ಲಿ ಎರಡು ಊರಿಗೆ ಅಂದರೆ ಸುಮಾರು ಹೆಚ್ಚು ಕಡಿಮೆ ಏಳು ಗ್ರಾಮಗಳನ್ನ ಕವರ್ ಮಾಡುವಂತ ರೀತಿಯಲ್ಲಿ ಕುಡಿಯುವ ನೀರಿನ ಘಟಕವನ್ನು ನಾವು ಹೊಸದಾಗಿ ಸ್ಥಾಪನೆ ಮಾಡಿದ್ದೇವೆ. ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆಯಿಂದಾಗಿ ಜನರ ಅಥವಾ ಮಹಿಳೆಯರ ಮತ್ತು ಜನರ ಆರೋಗ್ಯದ ಮೇಲೆ ಬೀರುವಂತಹ ದುಷ್ಪರಿಣಾಮವನ್ನು ನಾವು ಹೋಗಲಾಡಿಸಿ ಒಳ್ಳೆಯ ಆರೋಗ್ಯವಂತರಾಗಿ ಮಾಡುವಂತ ಉದ್ದೇಶಕ್ಕೋಸ್ಕರವಾಗಿ ಕಾರ್ಯ ಮಾಡಿಕೊಂಡಿದ್ದೇವೆ. ಅದು ಮಾತ್ರವಲ್ಲ, ಶಾಲೆಗಳಿಗೆ ಅನೇಕ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಕುಡಿಯುವ ನೀರಿನ ವ್ಯವಸ್ಥೆ ಕೊಟ್ಟಿದ್ದೇವೆ, ಆಟೋಪಕರಣ ಕೊಟ್ಟಿದ್ದೇವೆ, ಮಕ್ಕಳಿಗೆ ಯೂನಿಫಾರ್ಮ್ ಅನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಆ ಕುಡಿಯುವಂತ ನೀರಿನ ಘಟಕವನ್ನು ಶಾಲೆಯಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಮತ್ತೆ ಸಮಾಜದಲ್ಲಿರುವಂತಹ ಈ ಮೂರು ಊರಿನ ಮಹಿಳೆಯರಿಗೆ ಅಥವಾ ಸ್ತ್ರೀಯರಿಗೋಸ್ಕರವಾಗಿ ವಿಶೇಷವಾಗಿ ತಮ್ಮ ಮೆನ್ಸ್ಟ್ರಲ್ ಟೈಮಲ್ಲಿ ಬರುವಂತಹ ಸಮಸ್ಯೆಯನ್ನು ಹೋಗಲಾಡಿಸುವ ವಿಶೇಷವಾದಂತಹ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿ ಅವರಿಗೆ ಬೇಕಾದಂತಹ ಸ್ಯಾನಿಟರಿ ಪ್ಯಾಡ್ ಆಗಿರ್ಬೋದು, ಇತರ ಮೂಲಭೂತವಾದ ಅವಶ್ಯಕತೆಗಳನ್ನು ಕೂಡ ನಾವು ಒದಗಿಸಿಕೊಟ್ಟು ಕೆಲವಿರುವಂತಹ ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಒಂದು ಸಮಾಜದಲ್ಲಿ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಬರುವಂತ ರೀತಿಯಲ್ಲಿ ಅವರಿಗೆ ಪ್ರೇರೇಪಣೆಯನ್ನು ಮಾಡಿಕೊಟ್ಟಿದ್ದೇವೆ. ಒಟ್ಟಲ್ಲಿ ಹೇಳಿದ್ರೆ ಇಡೀ ತಲಕಾಯನಬೆಟ್ಟ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು, ಊರಿನ ಮಹನೀಯರು ಎಲ್ಲರೂ ಕೂಡ ನಮಗೆ ಪರಿಪೂರ್ಣವಾದ ಸಹಕಾರ ಆರಂಭದಿಂದ ಕೊನೆಯವರೆಗೆ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಮಾಡೋದಕ್ಕೆ Trellix ಸಂಸ್ಥೆಯವರು ನಮಗೆ ದಾನಿಗಳಾಗಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. Trellix ಸಂಸ್ಥೆಯವರಿಗೆ ಮತ್ತು ಈ ತಲಕಾಯನಬೆಟ್ಟ ಗ್ರಾಮ ಪಂಚಾಯತಿಯವರಿಗೆ ನಮ್ಮ ರೀಚಿಂಗ್ ಹ್ಯಾಂಡ್ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಈ ಗ್ರಾಮಕ್ಕೆ ಎಲ್ಲರಿಗೂ ಶುಭವಾಗಲಿ ಎಂಬುದಾಗಿ ಹಾರೈಸ್ತೇನೆ.
ಸರ್, ಈ ಕಾಸ್ಟ್ ಎಷ್ಟಾಗಿದೆ ಸರ್ ಇಷ್ಟು ವರ್ಕು?
ಹೆಚ್ಚು ಕಡಿಮೆ ನಲವತ್ತು ಲಕ್ಷ ರೂಪಾಯಿ ಒಟ್ಟಲ್ಲಿ ನಾವು ನಲವತ್ತು ಲಕ್ಷ ರೂಪಾಯಿ ವಿವಿಧ ಕಾರ್ಯಕ್ರಮಗಳಿಗೋಸ್ಕರವಾಗಿ ನಾವು ಖರ್ಚು ಮಾಡಿದ್ದೇವೆ. ಅಂದರೆ ನೀರಿನ ಘಟಕವಾಗಿರ್ಬೋದು, ಸೋಲಾರ್ ಲೈಟ್ ಆಗಿರ್ಬೋದು, ಶಾಲೆಗಳಿಗೆ ಬೇಕಾದ ಸೌಕರ್ಯಗಳನ್ನು ಕೊಡುವಂಥದ್ದಾಗಿರ್ಬೋದು, ಅಥವಾ ಆಟೋಪಕರಣಗಳಾಗಿರ್ಬೋದು, ಮಹಿಳೆಯರಿಗೆ ಬೇಕಾಗಿರುವಂತಹ ಆರೋಗ್ಯದ ಕುರಿತಾಗಿರುವ ಸಹಾಯ ಎಲ್ಲ ಕೂಡ ಹೆಚ್ಚು ಕಡಿಮೆ ನಲವತ್ತು ಲಕ್ಷ ರೂಪಾಯಿಯಷ್ಟು ನಾವು ಈಗಾಗಲೇ ಖರ್ಚು ಮಾಡಿದ್ದೇವೆ ಈ ಈ ಒಂದು ವರ್ಷದಲ್ಲಿ. ಇದರ ಹಿಂದೆ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೇವೆ. ಶಾಲಾ ಶೌಚಾಲಯಗಳಾಗಿದೆ ಅಥವಾ ಸ್ಟೆಮ್ ಲ್ಯಾಬ್, ಸೈನ್ಸ್ ಲ್ಯಾಬ್ ಎಲ್ಲ ಬೇರೆ ಬೇರೆ ಶಾಲೆಗಳಲ್ಲಿ ಶಿಡ್ಲಘಟ್ಟ ತಾಲೂಕನ್ನು ಈಗಾಗಲೇ ಕವರ್ ಮಾಡಿದ್ದೇವೆ.
ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ತಲಕಾಯಲಬೆಟ್ಟ.
ನಮ್ಮ ಈ ರೀಚಿಂಗ್ ಶಾ ರೀಚಿಂಗ್ ಹ್ಯಾಂಡ್ ಸಂಸ್ಥೆ ವತಿಯಿಂದ ಈ ಡ್ರಿಲ್ಲಿಂಗ್ ಸಂಸ್ಥೆಯವರು ಕೊಟ್ಟಂಥ ಉಡುಗೊರೆಗಳಂದರೆ, ನಮಗೆ ಹಳ್ಳಿ ಬೆಂಗಳೂರಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಿಂದ ಬಂದು ಇಲ್ಲಿ ನಮ್ಮ ಏನು ಹಳ್ಳಿಗಾಡು ಪ್ರದೇಶವನ್ನು ಸರ್ಚ್ ಮಾಡಿ ಏನು ಹಿಂದುಳಿದಿದೆ ಅದನ್ನು ಗಮನದಲ್ಲಿಟ್ಕೊಂಡು, ಮೊದಲನೇದಾಗಿ ನಮ್ಮ ಮಕ್ಕಳಿಗೆ ಏನೇನು ಅವಶ್ಯಕತೆ ಇದೆಯೋ ಅವ್ರಿಗೆ ಒಂದು ಟ್ರ್ಯಾಕ್ ಶೂಟ್ ಇರ್ಬೋದು, ಆಟೋ ಸಾಮಾನುಗಳಿರ್ಬೋದು, ಪೆನ್ನು, ಬುಕ್ಸು, ಅವ್ರಿಗೆ ಬೇಕಾದ ಹೆಲ್ತ್ ಬಗ್ಗೆ ಕುಡಿಯೋ ನೀರಿನ ಒಂದು ವ್ಯವಸ್ಥೆ ಇರ್ಬೋದು, ಪೂರಾ ಏನು ಮೊದಲು ಪ್ಲಾನ್ ಮಾಡಿಕೊಂಡು ಅದನ್ನೆಲ್ಲ ನಮ್ಮ ಪಂಚಾಯಿತಿಯಲ್ಲಿ ಮೊದಲನೇದಾಗಿ ಫಸ್ಟ್ ಒಂದು ಇದರಲ್ಲಿ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಉಪಯೋಗ ನಮ್ಮ ಊರಿನಲ್ಲಿ ಈ ಸೋಲಾರ್ ಏನೇನು ಪಂಚಾಯತಿಗೆ ಅನುಕೂಲವಾಗುವಂಥದ್ದು ಮತ್ತು ಮಕ್ಕಳಿಗೆ ಅನುಕೂಲವಾಗುವಂಥದ್ದು ಅನುಕೂಲವಾಗಿರತಕ್ಕಂಥ ವಸ್ತುಗಳನ್ನು ಮೊದಲ ಇದರಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಉಪಯೋಗ ಏನು ಅಂದರೆ, ನಮ್ಮ ಮಕ್ಕಳ ಭವಿಷ್ಯ, ಆರೋಗ್ಯದ ಭವಿಷ್ಯ, ನಮ್ಮ ಪಂಚಾಯಿತಿಯ ಉಳುಗಾಲ, ಅಂದರೆ ನಮ್ಮ ಪಂಚಾಯತಿ ಏನು ಡೆವಲಪ್ಮೆಂಟ್ಗೋಸ್ಕರ ಏನು ಮಾಡಬೇಕೋ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸೋಲಾರ್ ಲೈಟ್ಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಆ ಸೋಲಾರ್ ಲೈಟಿಂದ ನಮಗೆ ವಿದ್ಯುತ್ ಹೋದರೂ, ವಿದ್ಯುತ್ ಕಡಿಮೆ ಆದ್ರೂ ಸಮಸ್ಯೆ ಇಲ್ಲ. ಮತ್ತು ಮಳೆಗಾಲದಲ್ಲಿ ಹೋಗ್ತಾ ಇತ್ತು ನಮ್ಮ ಕಡೆ ಇರೋ ಸಮಸ್ಯೆಗಳೆಲ್ಲ ಬಗೆಹರಿದಂಗೆ ಆಯಿತು. ನಮ್ಮ ಊರಲ್ಲಿ ಮಕ್ಕಳಿಗೆ ಒಳ್ಳೆ ಟ್ರಾಕ್ ಶೂಟ್ಸ್ ಕೊಟ್ಟಿರೋದ್ರಿಂದ ಒಂದೇ ಥರ ಏನು ಬಡವ ಬಲ್ಲಿದ ಅಂದಿರ ಒಂದೇ ಥರ ಸ್ಕೂಲಲ್ಲಿ ಟ್ರಾಕ್ ಶೂಟ್ ಬಂತು. ಜೊತೆಗೆ ಅವ್ರ ವಿದ್ಯಾಭ್ಯಾಸಕ್ಕಾಗಿ ಪುಸ್ತಕಗಳು, ಬುಕ್ಸು ಮತ್ತು ಬ್ಯಾಗ್ಸ್ ಎಲ್ಲ ಕೊಟ್ಟಿದ್ದಾರೆ. ಆರೋಗ್ಯದ ವಿಷಯಕ್ಕೆ ಬಂದಾಗ ಇಡೀ ನಮ್ಮ ಪಂಚಾಯತಿಯ ಹೆಣ್ಮಕ್ಳಿಗೆ ಅವ್ರಿಗೆ ಆರೋಗ್ಯ ಬಗ್ಗೆ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಏನೇನು ಒಂದು ಸಲಕರಣೆಗಳು ಬೇಕೋ ಎಲ್ಲ ಕೊಟ್ಟಿದ್ದಾರೆ. ಇದರಿಂದ ಸುಮಾರು ನಮ್ಮ ಪಂಚಾಯತಿಗೆ ಅನುಕೂಲ ಆಗಿದೆ, ಜೊತೆಗೆ ಜನಗಳಿಗೆ ಅನುಕೂಲ ಆಗಿದೆ. ನಮ್ಮ ಪಂಚಾಯತಿ ಮುಂದುವರಿಯೋದಕ್ಕೆ ಒಂದು ಬರ್ಡನ್ ಕಡಿಮೆ ಆಯ್ತು. ಎಲ್ಲ ಕರೆಂಟು ನಾವು ಏನು ಚಾರ್ಜಸ್ ಕಟ್ತಾ ಇದ್ವೋ, ಈಗ ಸೋಲಾರ್ ಬರ ಬಂದಿರೋದ್ರಿಂದ ನಾವು ಕರೆಂಟ್ ಚಾರ್ಜ್ ಕಟ್ಟೋಷ್ಟಿಲ್ಲ ನಮ್ಮ ತಲಕಾಯಲ ಬೆಟ್ಟಕ್ಕೆ. ಮತ್ತು ಆ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರು ಸಿಕ್ತು. ಇಡೀ ಪಂಚಾಯತಿಯ ಮಲ್ಲಪ್ಪನಹಳ್ಳಿ ಇರ್ಬೋದು, ನಮ್ಮ ಬಂಡಳ್ಳಿ ಇರ್ಬೋದು, ಮುಂದೆ ಎಲ್ಲ ಹಳ್ಳಿಗಳಿಗೂ ಕೊಡ್ತೀವಿ ಅಂತೇಳಿ ನಮ್ಮ ಆಶ್ವಾಸನೆ ಕೊಟ್ಟಿದ್ದಾರೆ. ಸೋಲಾರ್ ಬಲ್ಬ್ಸನ್ನು ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಮ ಇಂಥ ಸಂಸ್ಥೆಗೆ ನಮ್ಮ ಪಂಚಾಯತಿ ವತಿಯಿಂದ ಎಲ್ಲ ಧನ್ಯವಾದಗಳನ್ನು ಹೇಳ್ತಾ ನಾನು ನಮಸ್ಕಾರ.
ನನ್ನ ಹೆಸರು ಬಿ ಶ್ರೀನಿವಾಸಪ್ಪ ಅಂತ. ನಾನು ಈ ತಲಕಾಯಲಬೆಟ್ಟ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸುಮಾರು ಇಲ್ಲಿ ನಾಲ್ಕು ವರ್ಷದಿಂದ ಇದ್ದೀನಿ. ಈ ಗ್ರಾಮ ಪಂಚಾಯತಿ ಹೊಸದಾಗಾಯಿತು, ಎರಡು ಸಾವಿರದ ಹದಿನೈದು ಹೊಸದಾಗಾಯಿತು. ಇಲ್ಲಿ ಮೂಲಭೂತ ಸೌಕರ್ಯಗಳು ಕಡಿಮೆ ಇತ್ತು, ಆದರೂ ತಾಲೂಕಿಗೆ ದೂರವಾಗಿತ್ತು. ಬಟ್ ನಮ್ಮ ಅದೇ ಕಮಿಟಿಯವರು ಮಾತಾಡಿಕೊಂಡು ಯಾವುದೋ ಎನ್ ಜಿ ಒ ಹತ್ರ ಹೋಗ್ಬೇಕಂದಾಗ ಇಲ್ಲಿ reaching hand committee, reaching hand ಸಂಸ್ಥೆ ಹತ್ರ ಹೋದಾಗ ಅವರು ಒಪ್ಕೊಂಡು ನಮಗೆ ಎಲ್ಲ ಶಾಲೆಗಳಿಗೂ ಆ, ಶಾಲೆಗಳು, ಆ, ಗ್ರಂಥಾಲಯಕ್ಕೂ ಪ್ಲಸ್ ಸೋಲಾರ್ ಲೈಟ್ಗಳೆಲ್ಲ ಹಾಕ್ಕೊಟ್ಟಿದ್ದಾರೆ. ಮತ್ತು ನೀರಿನ ಇಲ್ಲಿ ಆರ್ ಒ ಪ್ಲ್ಯಾಂಟು ಕಡಿಮೆ ಕಡಿಮೆ ಇತ್ತು. ಅದಕ್ಕೆ ಎರಡು ಹಳ್ಳಿಗೆ ಸಹ, ನಮ್ಮ ಮಲ್ಲಪ್ಪನಹಳ್ಳಿ ಮತ್ತು ಬಂಡಳ್ಳಿಗೆ, ಎರಡು ಹಳ್ಳಿಯಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗೆ ಶಾಲಾ ಮಕ್ಕಳಿಗೆ ಸ್ಟ್ಯಾಕ್ಡು ಮತ್ತು ಆಟದ ಸಾಮಾನುಗಳು, ಡೆಸ್ಕು, ಕುರ್ಚಿಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದಿನ ಅವಧಿಯಲ್ಲಿ ಎಲ್ಲ ಹಳ್ಳಿಗಳಿಗೂ ಮಾಡಿಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಈಗಾಗಲೇ ನಾವು ಐದು ಹಳ್ಳಿಯಲ್ಲಿ ಎಲ್ಲ ಶಾಲೆಗಳು ಕೊಡಿಸಿದ್ದೀವಿ. ಆ, ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇನ್ನು ಮುಂದೆ ಈ ವರ್ಷದಲ್ಲಿ ಎಲ್ಲ ಹಳ್ಳಿ ಕವರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ಇವಾಗ ನಮಗೆ ಎಲ್ಲ ಸೌಕರ್ಯ ಕೊಟ್ಟಿರ್ತಕ್ಕಂಥ ನಮ್ಮ ರೀಚಿಂಗ್ ಹ್ಯಾಂಡ್ ಸಂಸ್ಥೆಯವರಿಗೆ ನಮ್ಮ ಪಂಚಾಯತ್ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ.